ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಮರಿಲಿಂಗನದೊಡ್ಡಿ ಗ್ರಾಮ, ಶಂಕರನಗರ, ಮಂಡ್ಯ ಸಿಟಿಯಲ್ಲಿ ಹಾಲಿ ವಾಸವಾಗಿರುವ ಲೇಟ್ ಮೋಟಮ್ಮ ಮತ್ತು ಲೇಟ್ ಚಂದಗಾಲು ಚಿಕ್ಕೇಗೌಡರ ಸೊಸೆ ಶ್ರೀಮತಿ ಎಂ.ಸಿ ಪುಟ್ಟತಾಯಮ್ಮನವರ ಪತಿಯವರಾದ ಶ್ರೀಮಾನ್ ಜವರೇಗೌಡರು ನಿವೃತ್ತ ಪ್ರಾಂಶುಪಾಲರು ದಿನಾಂಕ 19.11.2024ರಂದು ದೈವಾಧೀನರಾಗಿದ್ದು, ಮೃತರ ಉತ್ತರ ಕ್ರಿಯಾದಿ ಭೂಶಾಂತಿ ಕಾರ್ಯವನ್ನು ದಿನಾಂಕ 29.11.2024ನೇ ಶುಕ್ರವಾರ ಬೆಳಿಗ್ಗೆ 10.30 ಗಂಟೆಗೆ ಮಂಡ್ಯ ಸಿಟಿ, ಶಂಕರನಗರದ ಸ್ವಗೃಹದಲ್ಲಿ ನಡೆಸಲು ನಿಶ್ಚಯಿಸಿರುವುದರಿಂದ ಬಂಧುಗಳು ಹಾಗೂ ಹಿತೈಷಿಗಳು ಸಕಾಲಕ್ಕೆ ಆಗಮಿಸಿ ಮೃತರ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ವಿನಂತಿ. ಇಂತಿ ದುಃಖ ತಪ್ತರು ಶ್ರೀಮತಿ ಎಂ.ಸಿ ಪುಟ್ಟತಾಯಮ್ಮ ಮತ್ತು ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು, ಅಳಿಯಂದಿರು ಹಾಗೂ ಕುಟುಂಬ ವರ್ಗದವರು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.